ಐದು ಲಕ್ಷ ರೂಪಾಯಿ ಹಣ ಕ್ಷಣಾರ್ಧದಲ್ಲಿ ದೋಚಿದ ಕಳ್ಳರು. ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಘಟನೆ. ನ್ಯೂಸ್ ಫೈವ್ಗೆ ಸ್ವಾಗತ. ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕ್ಯಾಶ್ ಟೇಬಲ್ ಮುರಿದು ಕಳ್ಳರು ಐದು ಲಕ್ಷ ರೂಪಾಯಿಗಳನ್ನ ಕ್ಷಣಾರ್ಧದಲ್ಲೇ ಕಳ್ಳತನ ಮಾಡಿಕೊಂಡು ಹೋಗಿರುವ ಘಟನೆ ಚಿಂತಾಮಣಿ ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ದವಸ ಧಾನ್ಯ ಮಾರುಕಟ್ಟೆಯಲ್ಲಿ ನಡೆದಿದೆ. ನಗರದ ಚೇಳೂರು ರಸ್ತೆಯಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆಯ ದವಸ ಧಾನ್ಯ ಮಾರುಕಟ್ಟೆಯಲ್ಲಿರುವ ಕೈಲಾಸ ಟ್ರೇಡರ್ಸ್ ಅಂಗಡಿಯ ಮಾಲೀಕರಾದ ಎಂಎಲ್ ರಾಮಕೃಷ್ಣಪ್ಪ ಅವರು ಭಾನುವಾರ ಸಂತೆ ದಿನವಾಗಿದ್ದು ಹೆಚ್ಚಿನ ಮಂದಿ ಅಕ್ಕಿ ಖರೀದಿಗೆ ಬಂದಿದ್ದು, ಬಂದಿದ್ದ ಗಿರಾಕಿಯೊಬ್ಬರಿಗೆ ಎರಡು ಮೂಟೆ ಅಕ್ಕಿ ಮೂಟೆಗಳನ್ನು ಮಾರಾಟ ಮಾಡಿದ ನಂತರ ಪಕ್ಕದ ಅಂಗಡಿಯಲ್ಲಿ ತನಗೆ ಬೇಕಾದ ಅಕ್ಕಿ ಖರೀದಿ ಮಾಡುವ ಸಲುವಾಗಿ ಅಕ್ಕಿಯನ್ನು ನೋಡಲು ಹೋಗಿ ಬರೋಷ್ಟರಲ್ಲಿ ಅಂಗಡಿಯಲ್ಲಿ ಬೀಗ ಹಾಕಿದ್ದ ಕ್ಯಾಶ್ ಟೇಬಲ್ನ ಡೋರ್ ಬಾಗಿಲು ಮುರಿದು ಕಳ್ಳರು ಕ್ಷಣಾರ್ಧದಲ್ಲಿ ಐದು ಲಕ್ಷ ರೂಪಾಯಿಗಳನ್ನು ದೋಚ್ಕೊಂಡು ಹೋಗಿರೋ ಘಟನೆ ನಡೆದಿದೆ. ಇಂದು ಭಾನುವಾರ ಸಂತೆಯಾಗಿರೋದ್ರಿಂದ ಇಲ್ಲಿನ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಪ್ರತಿಯೊಂದು ಅಂಗಡಿಯಲ್ಲಿ ಲಕ್ಷಾಂತರ ರೂಪಾಯಿ ಹಣದ ವ್ಯವಹಾರ ನಡೀತಿದೆ. ಅದೇ ರೀತಿ ಕೈಲಾಸ್ ಟ್ರೇಡರ್ಸ್ ಮಾಲೀಕರು ಇಂದು ಮಾರಾಟ ಮಾಡಿದ್ದ ಅಕ್ಕಿಯ ಹಣವನ್ನ ಕ್ಯಾಶ್ ಟೇಬಲ್ನಲ್ಲಿ ಇಟ್ಟಿರೋದನ್ನ ಗಮನಿಸಿರುವ ಖತರ್ನಾಕ್ ಕಳ್ಳರು ಈ ಕೃತ್ಯ ಎಸಗಿದ್ದಾರೆ. ಅಂಗಡಿಯ ಮಾಲೀಕ ಐವತ್ತೈದು ವರ್ಷದ ಎಂಎಲ್ ರಾಮಕೃಷ್ಣ ಅವರು ಚಿಂತಾಮಣಿ ನಗರ ಠಾಣೆಗೆ ಭಾನುವಾರ ನೀಡಿದ ದೂರಿನ ಮೇಲೆ ಪ್ರಕರಣ ದಾಖಲು ಮಾಡಿಕೊಂಡು ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಬೆರಳಚ್ಚು ತಜ್ಞರು ಮತ್ತು ಶ್ವಾನದಳವನ್ನು ಸಹಕರಿಸಿ ತಪಾಸಣೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.